ವಿದ್ಯಾರ್ಥಿಗಳು ದುಶ್ಚಟಗಳಿಗೆ ಬಲಿಯಾಗದೆ ಸಮಾಜದಲ್ಲಿ ಉತ್ತಮ ವ್ಯಕ್ತಿತ್ವವನ್ನು ಕಾಪಾಡಲು ಶ್ರಮಿಸಬೇಕೆಂದು ನಾಪೋಕ್ಲು ಪೊಲೀಸ್ ಠಾಣೆಯ ಉಪನಿರೀಕ್ಷಕ ಮಂಜುನಾಥ್ ಹೇಳಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಿಸಿ ಟ್ರಸ್ಟ್, ಮಡಿಕೇರಿ ತಾಲೂಕು ಇವರ ವತಿಯಿಂದ ನಾಪೋಕ್ಲುವಿನ ಶ್ರೀರಾಮ ಟ್ರಸ್ಟ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಸ್ವಾಸ್ಥ್ಯ ಸಮಾಜ ನಿರ್ಮಾಣದಲ್ಲಿ ವಿದ್ಯಾರ್ಥಿಗಳ ಪಾತ್ರ ಎಂಬ ವಿಷಯದ ಕುರಿತು ಏರ್ಪಡಿಸಿದ್ದ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೇಲ್ವಿಚಾರಕರಾದ ಸುನಿಲ್ ಧರ್ಮಸ್ಥಳ ಸಂಘದಿಂದ ಸಿಗುವ ಸೌಲಭ್ಯಗಳ ಕುರಿತು ಕಾರ್ಯಕ್ರಮದಲ್ಲಿ ಸಮಗ್ರ ಮಾಹಿತಿಯನ್ನು ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲೆಯ ಪ್ರಾಂಶುಪಾಲರಾದ ಕಲ್ಯಾಟಂಡ ಶಾರದಾ ಅವರು ವಹಿಸಿದ್ರು. ಬಳಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಅತಿಥಿಗಳಿಗೆ ಧರ್ಮಸ್ಥಳ ಸಂಘದಿಂದ ಹೊಸ ವರ್ಷದ ಡೈರಿಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭ ಶಾಲೆಯ ಅಧ್ಯಾಪಕರಾದ ಕಾಳಯ್ಯ, ಭಗವತಿ ಪ್ರಸಾದ್, ಒಕ್ಕೂಟದ ಸೇವಾ ಪ್ರತಿನಿಧಿ ಉಮಾಲಕ್ಷ್ಮಿ ಮತ್ತು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. KODAGU CHANNEL News, Zakariya Napoklu.
ಒಂದು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಘ ಅಂತಕ್ಕಂಥದ್ದು ಯಾವುದೇ ಧರ್ಮಕ್ಕೆ ಸೀಮಿತವಾಗಿಲ್ಲ, ಧರ್ಮಾತೀತವಾಗಿ ಕೆಲಸ ಮಾಡ್ತಾ ಇದೆ. ಯಾವುದೇ ಕೋಮು, ವರ್ಗ ಅಥವಾ ಯಾವುದೇ ಭೇದ ಇಲ್ಲದೇ ಎಲ್ಲ ಸಮಾಜದ ಎಲ್ಲ ಜನಾಂಗದ ಒಂದು ಶ್ರೇಯೋಭಿವೃದ್ಧಿಗೆ ಕೆಲಸ ಮಾಡ್ತಾ ಇದೆ. ಅದೇ ರೀತಿ ಈಗ ಸನ್ಮಾನ್ರವರು ಏನು ನಿಮಗೆ ಮಾಹಿತಿಗಳನ್ನು ಏನು ಗ್ರಾಮಾಭಿವೃದ್ಧಿ ಧರ್ಮಸ್ಥಳದಿಂದ ಏನೇನು ವ್ಯವಸ್ಥೆಗಳು, ಯೋಜನೆಗಳು, ಆರೋಗ್ಯ ಕ್ಷೇತ್ರ ಇರ್ಬೋದು, ಶೈಕ್ಷಣಿಕ ಕ್ಷೇತ್ರದಲ್ಲಿ ಇರ್ಬೋದು, ಸ್ಕಾಲರ್ಶಿಪ್ಪು, ಎಲ್ಲ ರೀತಿಯ ಒಂದು ದೇವಸ್ಥಾನಗಳ ಜೀರ್ಣೋದ್ಧಾರ ಇರ್ಬೋದು ಅಥವಾ ಶಾಲೆಗಳ ಜೀರ್ಣೋದ್ಧಾರ ಇರ್ಬೋದು, ಎಲ್ಲ ಒಂದು ಅಭಿವೃದ್ಧಿಗೂ ಸಹ ಕೈ ಜೋಡಿಸ್ತಾ ಒಂದು ಉತ್ತಮವಾದ ಸಮಾಜವನ್ನು ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ.
ಇಂಗ್ಲೀಷಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಮಾಡಿದೆ, ಬಟ್ ಮಧ್ಯದಲ್ಲಿ ಇಂಗ್ಲೀಷಲ್ಲೇ ಇಲ್ಲ. Okay, within this short spell I can't speak much about this. Already he has spoken all the matters whatever is covered for the children and that is required for you all. The upcoming student, upcoming children of the nation, you are the future citizens. As our Prime Minister always says that ಯುವಕರು, ನೀವು ಇಂದಿನ ಯುವ ಪೀಳಿಗೆಯಲ್ಲಿ ಬೆಳೆಯುತ್ತಿರುವ ಯುವಕರು ಉನ್ನತವಾಗಿ ಉನ್ನತ ಶಿಕ್ಷಣ ದೊರೆತು ಉನ್ನತ ರೀತಿಯಲ್ಲಿ ಬೆಳೆದ್ರೆ ತಂದೆ ತಾಯಿಗೆ ಗೌರವ ನೀಡುವುದು, ಹಿರಿಯರಿಗೆ ಗೌರವ ನೀಡುವುದು ಇರ್ಬೋದು, ಮತ್ತೆ ಶಾಲೆಯಲ್ಲಿ ಗುರು ವೃಂದದವರಿಗೆ ಗೌರವ ನೀಡುವುದಿರ್ಬೋದು, ನಿಮ್ಮ ಪಾಲಿಗೆ ಬಂದ ಕಲಿಕೆ ಇರ್ಬೋದು, ಇದನ್ನೆಲ್ಲ ನೀವು ಒಂದು ಮನದಟ್ಟು ಮಾಡಿಕೊಂಡು ಒಳ್ಳೆ ಯುವಕರಾಗಿ ಬಾಳಿದ್ರೆ ಮುಂದೆ ನೀವು ಈ ದೇಶನ ಕಟ್ಟಲಿಕ್ಕೆ.
ಫೋರ್ ವೀಲರ್, ಬೇರೆ ಬೇರೆ ಇನ್ನು ದೊಡ್ಡ ದೊಡ್ಡ ಗಾಡಿಗಳ ಬಸ್ಸು, ಲಾರಿ, ಎಷ್ಟು ಜನ ಸತ್ತೋದ್ರು ತುಂಬಾ ಅಲ್ವಾ? ಡಿಸೆಂಬರ್ ಎಂಡಲ್ಲಿ ಇನ್ನು ನ್ಯೂ ಇಯರ್ ಫಸ್ಟಲ್ಲೂ ಹೋದ ನೋಡುವ ಯಾಕಿದೆಲ್ಲ ಆಕ್ಸಿಡೆಂಟ್ಗಳು ಯಾಕೆ ಆಗ್ತವೆ?